ನೀವು ನೋಡ್ತಾ ಇದ್ದೀರಾ C B T Kannada ಟಿವಿ.
ಮಂಡ್ಯದಲ್ಲಿ ಮುಂದುವರೆದ ಪ್ರಜ್ವಲ್ ರೇವಣ್ಣ ವಿರುದ್ಧ ಪ್ರೋಟೆಸ್ಟ್. ಮಂಡ್ಯ ಜಿಲ್ಲಾ ಮಹಿಳಾ ಕಾಂಗ್ರೆಸ್ ವತಿಯಿಂದ ನಡೆದ ಪ್ರತಿಭಟನೆ. ಹಾಸನ ಪ್ರಜ್ವಲ್ ರೇವಣ್ಣ ಪೆನ್ಡ್ರೈವ್ ಪ್ರಕರಣ ಖಂಡಿಸಿ ಪ್ರತಿಭಟನೆ.
ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಬಂಧಿಸಿ, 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 ಬಂಧಿಸಿ. ಅಯ್ಯಯ್ಯ, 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 ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಅಯ್ಯಯ್ಯ, ಬಂಧಿಸಿ, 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 ಬೇಕೇ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಅಯ್ಯಯ್ಯ, ಅಯ್ಯಯ್ಯ, ಅಯ್ಯಯ್ಯ,
ಹಿಂದಕ್ಕೆ ಹೋಗಿ. ಏಯ್ ಓಯ್ ಓಯ್.
ಸೀರೆಗೆಲ್ಲ ಎಲ್ಲ ಕಳಿಸ್ಬಿಡ್ತಾನೆ ಹಾಕ್ಬೇಕು ನೀವು.
ಎಲ್ಲ ಲೇಡೀಸ್ ಇರೋದು.
ಸೀರೆಗೆಲ್ಲ.
ಫೋಟೋ ಫೋಟೋ ಅಮ್ಮ, ಆ ಕಡೆ ಹೋಗಿ, ಆ ಕಡೆ ಹೋಗಿ, ಒಳಗಡೆ ಹೋಗಿ.
ಬೇಕೇ ಬೇಕು, ಬೇಕೇ ಬೇಕು.
ಅದ್ ಈಗ ನಿಮಗೆಲ್ಲ ಗೊತ್ತಿರ್ಬೋದು, ಈಗೇನು ದೇಶಾದ್ಯಂತನೇ ಸಂಚಲನ ಮೂಡಿಸಿರುವಂಥ ಒಂದು ಪ್ರಜ್ವಲ್ ಏನು ಪೆನ್ ಡ್ರೈವ್ ಹಗರಣ ಇದೆಯೋ ಅದ್ರ ವಿರುದ್ಧ ಇವತ್ತು ನಾವು ಈ ಒಂದು ಪ್ರತಿಭಟನೆ ಇವತ್ತು ಮಂಡ್ಯದಲ್ಲಿ ಹಮ್ಮಿಕೊಂಡಿದ್ದೇವೆ. ಅವನೋಗಿ ವಿದೇಶದಲ್ಲಿ ಅವತ್ಕೊಂಡು ಕೂತಿದ್ದಾನೆ. ಈಗ ಅವ್ರ ತಂದೆನ ಕೂಡ ಕೂಡ ಅರೆಸ್ಟ್ ಮಾಡಿದ್ದಾರೆ ಇನ್ನೊಂದು ಕೇಸ್ನಲ್ಲಿ. ಹಾಗಾದರೆ ಅವ್ರ ಮನೇಲೆಲ್ಲ ಇದೇ ಥರ ನಡೀತಿತ್ತಾ ಅಂತ ಕೇಳೋದು. ತಂದೆನೂ ಅದೇ ರೀತಿ, ಮಗನೂ ಅದೇ ರೀತಿ. ಇದರ ಏನು ಅರ್ಥ ಇದು ಹಿಂಗಂದರೆ? ಹಾಗಾದರೆ ಹಾಸನಲ್ಲಿ ಪ್ರಜಾಪ್ರಭುತ್ವ ಇಲ್ವಾ? ನಾವು ಕೇಳ್ತಾ ಇರೋದು ಪ್ರಜಾಪ್ರಭುತ್ವ ಇಲ್ವಾ? ಪಾಳೆಗಾರಿಕೆ ನಡೀತಾ ಇದೆಯಾ? ನಾವು ಅಂದ್ಕೊಂಡಿದ್ದೀವಿ ಇವತ್ತು ಈಗ ಇಪ್ಪತ್ತನೇ ಶತಮಾನ, ದೇಶದಲ್ಲೆಲ್ಲ ಪ್ರಜಾಪ್ರಭುತ್ವ ಇದೆ, ಎಲ್ಲ ಹೆಣ್ಮಕ್ಳೆಲ್ಲ ನಿರ್ಭೀತಿಯಿಂದ ಮಧ್ಯರಾತ್ರಿಯಲ್ಲಿ ಓಡಾಡ್ತಾ ಇದ್ದೀವಿ, ಎರಡನೇ ಪಾಳಿಲೆಲ್ಲ ಕೆಲಸ ಮಾಡ್ತಾ ಇದ್ದೀವಿ. ಹಾಗಿರುವಾಗ ಈ ಥರದ್ದೊಂದು ಹಾಸನದಲ್ಲಿ ನಡೀತಾ ಇದೆ ಅಂದರೆ ನಿಜವಾಗ್ಲೂ ಮನುಕುಲ, ಹೆಂಗಸರು, ಮಕ್ಕಳು ಎಲ್ಲ ಸೇರಿ ಎಲ್ಲರೂ ತಲೆ ತಗ್ಗಿಸುವಂಥ ವಿಚಾರ. ಪಾಪ ಅಲ್ಲಿ ಬಳಕೆ ಆಗಿರೋ ಹೆಣ್ಮಕ್ಳ ಕತೆ ಏನು, ಅವ್ರ ಫ್ಯಾಮಿಲಿಯವ್ರ ಕತೆ ಏನು, ಅವ್ರ ಗಂಡ ಮಕ್ಕಳು ರೋಡ್ನಲ್ಲಿ ಓಡಾಡೋದು ಹೆಂಗೆ ಈ ಥರ ನಡೆದ್ರೆ? ಹಂಗಾಗಿ ದ ನಾವು ಇದನ್ನು ಖಂಡಿಸಿ ಅವನ್ನ ಆದಷ್ಟು ಬೇಗ ಎಲ್ಲಿದ್ದರೂ ಹಿಡ್ಕೊಂಬಂದು ಅಂತ ಏನಾದರೂ ಅವನಿಗೆ ಅಷ್ಟೊಂದು ಆಸೆ ಇದ್ದರೆ, ಅಷ್ಟೊಂದು ಇದಿದ್ದರೆ ಈ ಈ ನೀಲಿ ಚಿತ್ರ ಅಂತಲ್ಲ, ಅಂಥದ್ರಲ್ಲಿ ನಟಿಸ್ಬೋದಾಗಿತ್ತಲ್ಲ, ಅವನು ನಟನೆ ಮಾಡ್ಬೋದಾಗಿತ್ತು. ಯಾಕೆ ನಮ್ಮ ಹೆಣ್ಮಕ್ಳನ್ನ ಕರ್ಕೊಂಬಂದು ಈ ಥರ ಚಿತ್ರ ವಿಚಿತ್ರ ಹಿಂಸೆ ಕೊಟ್ಟು ಈ ಥರ ಮಾಡ್ತಾ ಇದ್ದಾನೆ? ಇದನ್ನು ನಾವು ಕೇಳಕ್ಕೆ ಬಯಸ್ತೀವಿ. ದಯಮಾಡಿ ಮುಂದಿನ ದಿನಗಳಲ್ಲಿ ಇಂಥ ಕಾಮುಕರಿಗೆ ಒಂದು ಪಾಠ ಆಗಲಿ, ಆ ಥರ ಅವನಿಗೆ ಶಿಕ್ಷೆ ಕೊಡಬೇಕು ಕರ್ಕೊಂಬಂದು. ಅವನು ಯಾವುದೇ ದೇಶದಲ್ಲಿದ್ದರೂ ಮುಂದೆ ಯಾರೂ ಮಾಡಬಾರ್ದು. ತಂದೆ ಮಕ್ಕಳು ಎಲ್ಲ ಇದೇ ಕೆಲಸ ಅಂದರೆ ಏನು ಅಸಹ್ಯ. ನಾವು ಯಾವ ಯುಗದಲ್ಲಿದ್ದೀವಿ? ಕಾಡು ಮನುಷ್ಯರು ಕೂಡ ಇದು ಈ ರೀತಿ ನಡ್ಕೊಳ್ಳಲ್ಲ, ಅಷ್ಟು ಕೆಟ್ಟದಾಗಿದೆ ಅವ್ರ ನಡವಳಿಕೆ. ಇದಾಗಬಾರ್ದು. ಮುಂದಿನ ದಿನಗಳಲ್ಲಿ ಬೇರೆಯವ್ರಿಗೂ ಈ ಥರದ್ದು ಏನಾದ್ರು ಹೆಣ್ಮಕ್ಳನ್ನ ಬಳಸ್ಕೊಂಡು ಈ ಥರ ಕೆಲಸ ಮಾಡೋವಂಥ ಎಂಥ ನೀಚರಿಗೆ ಆಗಲಿ ಅದೆಲ್ಲ ಪಾಠ ಆಗಬೇಕು. ಅಂಥ ಒಂದು ಶಿಕ್ಷೆನ ಎಸ್ ಐ ಟಿ ಅವರು ಅವನ್ನ ಎಳ್ಕೊಂಬಂದು ಅವನ ವಿರುದ್ಧ ಹಾಕಿ ಅವನಿಗೆ ಶಿಕ್ಷೆ ಕೊಟ್ಟು ಮಾದರಿಯಾಗಬೇಕು. ನಮ್ಮ ಸರ್ಕಾರದ ಮೇಲೆ ನಮ್ಗೆ ನಂಬಿಕೆ ಇದೆ, ಅಂಥ ಒಂದು ಶಿಕ್ಷೆನ ಅವರಿಗೆ ಕೊಡಿಸ್ತಾರೆ ಅನ್ನೋವಂಥ ನಂಬಿಕೆ ಮೇಲೆ ನಾವಿದ್ದೀವಿ. ಇವತ್ತು ನಾವು ಮಹಿಳಾ ಕಾಂಗ್ರೆಸ್ ವತಿಯಿಂದ ಎಲ್ಲ ಜಿಲ್ಲೆಗಳಲ್ಲೂ ಈ ಒಂದು ಅವನ ವಿರುದ್ಧ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಅದೇ ರೀತಿ ನಾವು ಮಂಡ್ಯದಲ್ಲಿ ಕೂಡ ನಾವು ಈ ಒಂದು ಪ್ರತಿಭಟನೆನ ಇವತ್ತು ಮಾಡಿದ್ದೀವಿ.